ನಮಸ್ಕಾರ ಎಲ್ರಿಗೂ, welcome to Preity's Silks. ನೋಡ್ತಿದ್ದೀರಾ, ಕಲರ್ಫುಲ್ ಆಗಿರೋದು ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್. ಇದೆಲ್ಲ ಹೊಸದಾಗಿ ಬಂದಿರೋ stocks, pure Kanchipuram silk sarees. So ನೀವೇನಾದ್ರೂ ನೋಡ್ತಾ ಇದ್ರೆ ಕಂಚಿದು ಸೀರೆ ತಗೋಬೇಕು ಅಂತ ಹೇಳಿ ಬಜೆಟ್ ರೇಂಜಲ್ಲಿ ಟೆನ್ ತೌಸಂಡ್ ಒಳಗಿನ ಸ್ಯಾರೀಸ್ ಬೇಕು ಅಂತ ನೋಡ್ತಿದ್ರೆ ಇಲ್ಲಿದೆ ಲವ್ಲಿ ಕಲರ್ಸ್. ಸೊ ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ಪ್ರತಿಯೊಂದು ಸೀರೆ ತೋರಿಸ್ಬೇಕಾದ್ರೂ ಅದ್ರ ಬೆಲೆ ಹೇಳ್ತೀನಿ. ನಿಮಗೆ ಸೀರೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. So all these are pure Kanchipuram silk sarees, silk mark certified ones. So while opening the saree, I'll let you know the prices of each and every saree. If you are liking any saree and would, would you like to, if you would like to buy it, please take a screenshot and then WhatsApp us. So let's start. So first saree ಬಂದು ಲೈಟ್ ಪಿಂಕ್ಗೆ ಲೈಟ್ ಗ್ರೀನಿಶ್ ಗ್ರೇ, ತುಂಬಾ ಯುನೀಕ್ ಆಗಿದೆ ಕಲರ್ ಕಾಂಬಿನೇಷನ್. ಇದ್ರ ಪ್ರೈಸ್ ಬಂದು ಏಟ್ ತೌಸಂಡ್ ಟೂ ಸಿಕ್ಸ್ಟಿ, ಎಂಟು ಸಾವಿರದ ಇನ್ನೂರ ಅರವತ್ತು ರೂಪಾಯಿ. ಸೊ ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ, ಎಲ್ಲ ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್. ಇದು light pink colour. So open ಮಾಡಿ ನೋಡೋಣ. ಸೂಪರ್ ಆಗಿದೆ ಕಲರು. ಲೈಟ್ ಪಿಂಕ್ಗೆ ಒಂಥರ ಲೈಟ್ ಪಿಸ್ತಾ ಗ್ರೀನ್, ತುಂಬಾನೇ ಯುನೀಕ್ ಆಗಿದೆ. ಹತ್ರದಿಂದ ನೋಡಿ ಒಂದ್ಸತಿ ಹೇಗೆ ಕಾಣಿಸುತ್ತೆ ಅಂತ ಹೇಳಿ. ಬಾಡಿಲಿ ಈ ತರ ವರ್ಟಿಕಲ್ ಸ್ಟ್ರೈಪ್ಸ್ ಇದೆ ಅಂಡ್ ಇದು ಲವ್ಲಿ ಕಲರ್ ಪಲ್ಲು ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಇದು ಬ್ಲೌಸ್. ಸೊ ನೋಡಿ, ಕಾಂಟ್ರಾಸ್ಟ್ ಸೂಪರ್ ಆಗಿ ಕಾಣಿಸುತ್ತೆ ಈ ರೀತಿ. ಪ್ರತಿಯೊಂದು ಸೀರೆನೂ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗುತ್ತೆ. So next peachish pink colour. ಇದು ಅಷ್ಟೇ ತುಂಬಾನೇ ಯುನೀಕ್ ಆಗಿ ಡಿಫ್ರೆಂಟ್ ಆಗಿದೆ ಸೀರೆ. ಎಂಟು ಸಾವಿರದ ಆರ್ನೂರ ಎಪ್ಪತ್ತು ರೂಪಾಯಿ, eight thousand six seventy. So ಎರಡು ರೀತಿ ಇದು ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಕಲರ್ ಅಂತೂ ಅಲ್ಟಿಮೇಟ್ ಆಗಿದೆ ಇದು. ಪೀಚಿಶ್ ಪಿಂಕ್ ಕಲರ್ ತುಂಬಾನೇ ಯುನೀಕ್ ಆಗಿ ಬರೋ ಅಂತದ್ದು. ತರ ರಾಮ ಗ್ರೀನ್ ಕಲರ್ದು ಸೆರಗು ಬ್ಲೌಸು ಬರುತ್ತೆ ಈ ತರ. ಹತ್ರದಿಂದ ಒಂದ್ ವ್ಯೂ ನೋಡಿ, ವರ್ಟಿಕಲ್ ಸ್ಟ್ರೈಪ್ಸ್ ಪ್ಲಸ್ ಈ ತರ ಮೋಟಿವ್ಸ್ ಎಲ್ಲ ಇದೆ. ಪಲ್ಲು ಕೂಡ ತುಂಬಾ ಗ್ರ್ಯಾಂಡ್ ಆಗಿದೆ ನಿಮ್ಗೆ. ಇದು ಬ್ಲೌಸ್ ಸೂಪರ್ ಕಾಣಿಸುತ್ತೆ ಈ ಕಾಂಟ್ರಾಸ್ಟ್. ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ಗೆ ಸಿಲ್ವರ್ ಗ್ರೇ ಅಂತ ಹೇಳ್ಬೋದು. ಇದು ಅಷ್ಟೇ ತುಂಬಾ ಗ್ರ್ಯಾಂಡ್ ಆಗಿ ಕಲರ್ ಕಾಂಟ್ರಾಸ್ಟ್ ಕಾಣಿಸುತ್ತೆ ಇದು. ಎಂಟು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ, eight eight six zero, eight thousand eight sixty. ಮೇಲೆ ಚಿಕ್ಕ ಬಾರ್ಡರ್, ಸೊ ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಕಲರ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಎಷ್ಟು ಚೆನ್ನಾಗಿ ಬ್ರೈಟ್ ರೆಡ್ ಕಲರ್ ಕೊಟ್ಟಿದ್ದಾರೆ ನೋಡಿ, ಸೂಪರ್ ಆಗಿ ಕಾಣಿಸ್ತಾ ಇದೆ. ಹತ್ರದಿಂದ ಒಂದು ವ್ಯೂ ನೋಡ್ಬಿಡಿ. Vertical stripes pattern plus rich pallu ಬರುತ್ತೆ ರೆಡ್ ಕಲರ್ ಅಲ್ಲಿ. ಇದು ಬ್ಲೌಸ್. ಸೊ ಒಂದೇ ಒಂದು ವ್ಯೂ ದೂರದಿಂದ ನೋಡಿ, ನನಗಂತೂ ಸಖತ್ ಇಷ್ಟ ಆಯ್ತು. ನಿಮಗೂ ಪ್ರಾಬ್ಲಿ ತುಂಬಾ ಇಷ್ಟ ಆಗುತ್ತೆ ಸೀರೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಸ್ಯಾರಿಗೆ ಹೋಗೋಣ. ನೆಕ್ಸ್ಟ್ ಆನಂದ ಬ್ಲೂ, ಅದಕ್ಕೆ ಒಂಥರ ಕಲರ್ ಇದು ಅಷ್ಟೇ ತುಂಬಾ ಡಿಫ್ರೆಂಟ್ ಆಗಿದೆ, ಪಿಸ್ತಾ ಗ್ರೀನ್ ತರ ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಅಲ್ಲಿ ಇದೆ. ಇದೆಲ್ಲ ನಾನು ತೋರಿಸ್ತಿರೋದು ಎಲ್ಲ ನಿಮ್ಗೆ ಆಲ್ಮೋಸ್ಟ್ ಗೋಲ್ಡ್ ಜರಿಲೇ ಇರುತ್ತೆ ಇದೆಲ್ಲಾನು. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಇದೆ.
ಆನಂದ ಬ್ಲೂ ಕಲರ್ ತುಂಬಾ ಕ್ಲಾಸಿಯಾಗಿ ಕಾಣಿಸುತ್ತೆ ಈ ಕಲರ್ ಕಾಂಬಿನೇಷನ್. ಸೊ ಇದು ಗೋಲ್ಡ್ ಕಲರ್ ತರ ಬರುತ್ತೆ ನಿಮ್ಗೆ ಸೆರಗು ಬ್ಲೌಸು ಈ ತರ. ಪ್ರಾಬ್ಲಿ ದೂರದಿಂದ ನೀವು ನೋಡಿದ್ರೆ ಇದರದ್ದು ಬ್ಯೂಟಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನಿಮ್ಗೆ. ಸೊ ಬ್ಲೂಗೆ ಗೋಲ್ಡ್ ಕಲರ್ ತರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟ್ಗೆ ಹೋಗೋಣ ಪಿಂಕ್. ಲೈಟ್ ಪಿಂಕ್ಗೆ purple colour contrast vertical stripes ಅಲ್ಲಿ. ಇದ್ರ ಪ್ರೈಸ್ ಬಂದು ಎಂಟು ಸಾವಿರದ ಇನ್ನೂರ ಅರವತ್ತು ರೂಪಾಯಿ, ಏಟ್ ಟೂ ಸಿಕ್ಸ್ ಜೀರೋ, ಎಂಟು ಸಾವಿರದ ಇನ್ನೂರ ಅರವತ್ತು ರೂಪಾಯಿ. ಸೊ ವರ್ಟಿಕಲ್ ಸ್ಟ್ರೈಪ್ಸ್ ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. Pink and purple colour contrast. So ಹತ್ರದಿಂದ ಒಂದು ನೋಡ್ಬಿಡಿ ವ್ಯೂನ್ ಹಾಗೇನೆ ವರ್ಟಿಕಲ್ ಸ್ಟ್ರೈಪ್ಸ್ ಅಲ್ಲಿ ಇದೆ. ರಿಚ್ ಪಲ್ಲು ಬರುತ್ತೆ ಪರ್ಪಲ್ ಅಲ್ಲಿ. ಪರ್ಪಲ್ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ. ಅದು ಪಿಂಕ್ಗೆ ಪರ್ಪಲ್ ಅಂದ್ರೆ ಬ್ಯೂಟಿಫುಲ್ ಕಲರ್ ಕಾಂಟ್ರಾಸ್ಟ್. ಇದು ಪರ್ಪಲ್ ಕಲರ್ ಬ್ಲೌಸ್ ಬರುತ್ತೆ. ಸೊ ನೆಕ್ಸ್ಟ್ ಲೈಟ್ ಬ್ಲೂಗೆ ಪರ್ಪಲ್ ಕಲರ್, ಇದು ಅಷ್ಟೇ ತುಂಬಾ ಯುನೀಕ್ ಆಗಿ ಬರೋದು ಕಾಂಟ್ರಾಸ್ಟ್ ವರ್ಟಿಕಲ್ ಸ್ಟ್ರೈಪ್ಸ್ ಅಲ್ಲಿ. ಎಂಟು ಸಾವಿರದ ನಾನೂರು ರೂಪಾಯಿ, ಏಟ್ ತೌಸಂಡ್ ಫೋರ್ ಹಂಡ್ರೆಡ್ ಆಗುತ್ತೆ. ಸ್ಯಾರಿ ಎಲ್ಲ ಸಾಫ್ಟ್ ಇರುತ್ತೆ ನಿಮ್ಗೆ, ಯಾವುದು ಗಟ್ಟಿಯಾಗಿ ಹಾರ್ಡ್ ಆಗಿರಲ್ಲ, ಡ್ರೇಪ್ ಮಾಡಕ್ ತುಂಬಾ ಈಸಿ ಆಗಿರುತ್ತೆ. ಬ್ಲೂಗೆ ಪರ್ಪಲ್ ಕಾಂಬಿನೇಷನ್ ಅಂದ್ರೆ ಸೂಪರ್ ಹಿಟ್ ಕಲರ್ ಕಾಂಬಿನೇಷನ್, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ತರ ಕಾಣಿಸುತ್ತೆ ನಿಮ್ಗೆ. ಪಲ್ಲು ಕೂಡ ಪರ್ಪಲ್ ಅಲ್ಲಿ ಇರುತ್ತೆ, ಬ್ಲೌಸ್ ಕೂಡ ಪರ್ಪಲ್, ಸೂಪರ್ ಕಲರ್. ಇದ್ರ ಪ್ರೈಸ್ ಹೇಳಿದ್ನ ನಾನು ಎಂಟು ಸಾವಿರದ ನಾನೂರು ರೂಪಾಯಿ, eight thousand four hundred. Next dark reddish ಪಿಂಕ್ಗೆ navy blue colour, eight thousand eight hundred and ten, ಎಂಟು ಸಾವಿರದ ಎಂಟುನೂರ ಹತ್ತು ರೂಪಾಯಿ. ವರ್ಟಿಕಲ್ ಸ್ಟ್ರೈಪ್ಸ್ ಅಲ್ಲಿ ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ border, vertical stripes plus motif ಇದೆ ಇದರಲ್ಲಿ. ಸೊ ಈ ರೀತಿ ಇರುತ್ತೆ. ಇದು ತುಂಬಾ ಟ್ರೆಂಡಿಂಗ್ ಕಲರ್ ಇದು. ಸೊ ರಿಚ್ ಪಲ್ಲು ಬರುತ್ತೆ ಈ ತರ ನೆವಿ ಬ್ಲೂ ಅಲ್ಲಿ, ಬ್ಲೌಸ್ ಕೂಡ ನೆವಿ ಬ್ಲೂ ಬರುತ್ತೆ. ಸೂಪರ್ ಆಗಿದೆ ಕಾಂಟ್ರಾಸ್ಟ್ ಮಾತ್ರ. ವಾವ್, ಇದು ಇನ್ನೂ ಸಖತ್ತಾಗಿದೆ. ಇದೊಂಥರ ಲೈಟ್ ಪಿಂಕಿಶ್ ಲ್ಯಾವೆಂಡರ್ ತರ ಡಿಫ್ರೆಂಟ್ ಆಗಿದೆ ಶೇಡ್. ಅದಕ್ಕೆ ಡಾರ್ಕ್ ಪರ್ಪಲ್ ಕಲರ್ದು ಬರುತ್ತೆ ಸೆರಗು ಬ್ಲೌಸು. ಎಂಟು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ, eight thousand eight hundred and sixty. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್. ಈ ಕಲರ್ ಒಂಥರ ಡಿಫ್ರೆಂಟ್ ಆಗಿದೆ. ಪಿಂಕ್ ರೆಗ್ಯುಲರ್ ಪಿಂಕ್ ಆಗಿಲ್ಲ, ಸ್ವಲ್ಪ ಯುನೀಕ್ ಆಗಿದೆ ಪಿಂಕ್. ಸೊ ದೂರದಿಂದ ಹಿಂಗ್ ಕಾಣಿಸುತ್ತೆ ನಿಮ್ಗೆ. ವರ್ಟಿಕಲ್ ಸ್ಟ್ರೈಪ್ಸ್ ಇದೆ, ರಿಚ್ ಪಲ್ಲು ಕೂಡ ಇದೆ ನಿಮ್ಗೆ ಪರ್ಪಲ್ ಅಲ್ಲಿ. ಬ್ಲೌಸ್ ಕೂಡ ಪರ್ಪಲ್ ಬರುತ್ತೆ, ಈ ರೀತಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಬ್ಲೂ, ಬ್ಲೂಗೆ ನಿಮ್ಗೆ ಅಕ್ವಾ ಗ್ರೀನ್ ತರ, ಇದು ತರ ರಾಮ ಗ್ರೀನ್ ಅಂತ ಹೇಳ್ಬೋದು. ಇದು ಅಷ್ಟೇ ತುಂಬಾ ಯುನೀಕ್ ಆಗಿದೆ ಕಲರ್. ಇದು ಪೂರ್ತಿ ರಾಯಲ್ ಬ್ಲೂನು ಅಲ್ಲ, ನೆವಿ ಬ್ಲೂನು ಅಲ್ಲ, ಇಂಕ್ ಬ್ಲೂ ತರ ಬರುತ್ತೆ. ಬಟ್ ಡಿಫ್ರೆಂಟ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್. ಇದ್ರ ಪ್ರೈಸ್ ಬಂದು ಎಂಟು ಸಾವಿರದ ಆರ್ನೂರ ಎಪ್ಪತ್ತು ರೂಪಾಯಿ, eight thousand six seventy.
ಸೊ ಈ ತರ ಕಾಣಿಸುತ್ತೆ. ವರ್ಟಿಕಲ್ ಸ್ಟ್ರೈಪ್ಸ್ ಎಲ್ಲ ನಾನು ಈ ವಿಡಿಯೋ ತೋರಿಸ್ತಿರೋದೆಲ್ಲ ವರ್ಟಿಕಲ್ ಸ್ಟ್ರೈಪ್ಸ್ ಇರುತ್ತೆ. ಸೊ ಇದು ರಾಮ ಗ್ರೀನ್ ಕಲರ್ ಸೆರಗು ಮತ್ತೆ ಬ್ಲೌಸು ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಮರೂನ್ ಕಲರ್, ಮರೂನ್ಗೆ ನಿಮಗೆ ರಾಮ ಗ್ರೀನ್ ಕಲರ್ ಕಾಂಟ್ರಾಸ್ಟ್. ಇದು ಅಷ್ಟೇ ವರ್ಟಿಕಲ್ ಸ್ಟ್ರೈಪ್ಸ್. ಇದು ಪ್ರೈಸ್ ಎಂಟು ಸಾವಿರದ ಇನ್ನೂರ ಅರವತ್ತು ರೂಪಾಯಿ, ಏಟ್ ತೌಸಂಡ್ ಟೂ ಸಿಕ್ಸ್ಟಿ ಬರುತ್ತೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್. ಸೊ ಈ ರೀತಿ ಕಾಣಿಸುತ್ತೆ. ಈ ಸ್ಯಾರಿನೂ ಅಷ್ಟೇ ತುಂಬಾ ರಿಚ್ ಆಗಿ ಕಾಣಿಸುತ್ತೆ. ಈ ತರ ಕಲರ್ ಡಿಫ್ರೆನ್ಸ್ ಬಂದೇ ಬರುತ್ತೆ. ಇದು ಪ್ರತಿಯೊಂದು ಸೀರೆಲೂ ಈ ತರ ಕಲರ್ ಡಿಫ್ರೆನ್ಸ್ ಬರುತ್ತೆ, ಇದು ಯಾವುದು ಡಿಫೆಕ್ಟ್ ಅಲ್ಲ. ಸೊ ರಾಮ ಗ್ರೀನ್ ಕಲರ್ ಸೆರಗು, Rama green colour blouse, contrast ಇಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಇದು. ಸೊ ನೆಕ್ಸ್ಟ್ ಬಂದು ಲೈಮ್ ಗ್ರೀನ್ ಅಥವಾ ಲೈಮ್ ಯೆಲ್ಲೋ ಅನ್ಬೋದು. ಡಿಫ್ರೆಂಟ್ ಆಗಿದೆ, ಫುಲ್ ಗ್ರೀನು ಅಲ್ಲ, ಫುಲ್ ಯೆಲ್ಲೋನು ಅಲ್ಲ. ಅದಕ್ಕೆ ರಾಮ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ವರ್ಟಿಕಲ್ ಸ್ಟ್ರೈಪ್ಸ್ ಎಂಟು ಸಾವಿರದ ಆರ್ನೂರ ಎಪ್ಪತ್ತು ರೂಪಾಯಿ, ಏಟ್ ತೌಸಂಡ್ ಸಿಕ್ಸ್ ಸೆವೆಂಟಿ ಆಗುತ್ತೆ. ಇದಂತೂ ಲವ್ಲಿ ಕಲರ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಫ್ಯಾಂಟಾಸ್ಟಿಕ್ ಕಲರ್, ಬ್ಯೂಟಿಫುಲ್ ಇದೆ. ಫುಲ್ ಯೆಲ್ಲೋನು ಅಲ್ಲ, ಒಂಥರ ಗ್ರೀನು ಅಲ್ಲ, ತುಂಬಾ ಚೆನ್ನಾಗಿದೆ. ಒಂಥರ ಟ್ರೆಂಡಿಂಗ್ ಕಲರ್ ಇದು, ನೋಡಿದವರೆಲ್ಲ ತಗೊಂಡು ಹೋಗ್ತಾರೆ. ಸೊ ಇದು ಅಷ್ಟೇ, ನೀವು ಹತ್ರದಿಂದ ನೋಡಿ. ವರ್ಟಿಕಲ್ ಸ್ಟ್ರೈಪ್ಸ್ಗೆ ಸ್ಮಾಲ್ ಸ್ಮಾಲ್ ಮೋಟಿವ್ಸ್ ಎಲ್ಲ ಇದೆ. ಇದು ರಿಚ್ ಪಲ್ಲು ಬರುತ್ತೆ ರಾಮ ಗ್ರೀನ್ ಅಲ್ಲಿ, ಬ್ಲೌಸ್ ಕೂಡ ರಾಮ ಗ್ರೀನ್, ಕಾಂಟ್ರಾಸ್ಟ್ ಅಂತೂ super. So next navy blue colour, ಇದು ಡಿಫ್ರೆಂಟ್ ಆಗಿದೆ ಡಿಸೈನ್. ಎಂಟು ಸಾವಿರದ ನಾನೂರು ರೂಪಾಯಿ. ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ, ಎಂಬೋಸ್ ಆಗಿದೆ ಒಂಥರ. ಸೊ ಯುನೀಕ್ ಆಗಿದೆ ಸ್ಯಾರಿ ಮಾತ್ರ ಸೂಪರ್. ಎಂಟು ಸಾವಿರದ ನಾನೂರು ರೂಪಾಯಿ ಆಗುತ್ತೆ. ಓಪನ್ ಮಾಡಿ ನೋಡೋಣ. ಇದೊಂಥರ ನೆವಿ ಬ್ಲೂ ಪರ್ಪಲ್ ಮಿಕ್ಸ್ ಬರುತ್ತೆ ಈ ಸ್ಯಾರಿ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್. ಸೊ ಈ ರೀತಿ ಇರುತ್ತೆ. ಡಿಫ್ರೆಂಟ್ ಆಗಿದೆ ಆಕ್ಚುಲಿ, ಇದು ತುಂಬಾ ಯುನೀಕ್ ಆಗಿದೆ ಈ ಸ್ಯಾರಿ. ರಿಚ್ ಪಲ್ಲು ಬರುತ್ತೆ ಈ ತರ. ಆರೆಂಜ್, ಇದೊಂಥರ ಫುಲ್ ರೆಡಿಶ್ ಪಿಂಕ್ ಅನ್ಬೋದು, ಮರೂನಿಶ್ ಪಿಂಕ್. ಈ ಕಡೆ ಫುಲ್ ಮರೂನು ಅಲ್ಲ, ಫುಲ್ ಮೆಜಂತಾ ಪಿಂಕು ಅಲ್ಲ, ಯುನೀಕ್ ಆಗಿದೆ colour actually. So next yellow colour. ಯೆಲ್ಲೋಗೆ ನಿಮ್ಗೆ ಪಿಂಕಿಶ್ ಆರೆಂಜ್, ಫುಲ್ ಪಿಂಕ್ ಅಲ್ಲ, ಫುಲ್ ಆರೆಂಜ್ ಅಲ್ಲ, ಮೋರ್ ಆಫ್ ಪಿಂಕ್ ಅಂತ ಹೇಳ್ಬೋದು. ಒಂಬತ್ತು ಸಾವಿರದ ಏಳ್ನೂರು ರೂಪಾಯಿ, nine thousand seven hundred. Sari ಸಖತ್ ಸಾಫ್ಟ್ ಆಗಿದೆ ಇದು. ಯೆಲ್ಲೋಗೆ ಇದು ಇದು ಒಂದೇ ಒಂದ್ ಸ್ಯಾರಿ ನಮ್ಗೆ ಇದು ಕಾಪರ್ ಜರಿಯಲ್ಲಿ ಇರೋದು. ಈ ಸ್ಯಾರಿ ಕಾಪರ್ ಜರಿಯಲ್ಲಿದೆ. ಸೊ ದೂರದಿಂದ ನೋಡಿ ಹೇಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಯೆಲ್ಲೋ, ಅದಕ್ಕೆ pinkish orange, more of pink. Super ಆಗಿದೆ ಆಕ್ಚುಲಿ ಕಲರು. ಎಷ್ಟು ಸಾಫ್ಟ್ ಇದೆ ಸ್ಯಾರಿ ಅಂದ್ರೆ ಒಳ್ಳೆ ಸಾಫ್ಟ್ ಸಿಲ್ಕ್ ತರ ಇದೆ, ಅಷ್ಟು ಚೆನ್ನಾಗಿದೆ. ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಸೊ ಲಾಸ್ಟ್ ಸ್ಯಾರಿ ಈ ವಿಡಿಯೋದು ನಮ್ದು ಸೂಪರ್ ಹಿಟ್ ಕಲರ್ ಅಂತ ಹೇಳ್ಬೋದು ಕಂಚಿಲಿ. ಇದನ್ನಂತೂ ನಾವು ಅದ್ ಎಷ್ಟು ಸೇಲ್ ಮಾಡಿದೀವಿ ಈ ಕಲರು, ಎಷ್ಟು ಬಂದರೂ ಸಾಕಾಗಲ್ಲ, ಅಷ್ಟು ಚೆನ್ನಾಗಿದೆ. Peacock blue and green dual shade ಅಲ್ಲಿ ಎಂಟು ಸಾವಿರದ ಆರ್ನೂರ ಎಪ್ಪತ್ತು ರೂಪಾಯಿ. ಮೇಲೆ ಚಿಕ್ಕ ಬಾರ್ಡರು, ಕೆಳಗೆ ದೊಡ್ಡ ಬಾರ್ಡರ್, ವರ್ಟಿಕಲ್ ಸ್ಟ್ರೈಪ್ಸ್. ಏನ್ ಹೈಲೈಟ್ ಆಗತ್ತೆ ಈ ಸ್ಯಾರಿ ವೇರ್ ಮಾಡಿದ್ರೆ ಅಂದ್ರೆ ಅಷ್ಟು ಚೆನ್ನಾಗಿರುತ್ತೆ.
ಸೊ ಇದು ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ನಾನು ಲಾಸ್ಟ್ ವೀಕ್ ಆಕ್ಚುಲಿ ಧರ್ಮಸ್ಥಳಕ್ಕೆ ಹೋಗಿದ್ದೆ. ಅಲ್ಲಿ ಈ ತರ ಸೀರೆ ಒಬ್ರು ಉಟ್ಕೊಂಡಿರೋದನ್ನ ನೋಡಿದೆ ನಾನು. ನಾ ಅವಾಗ ಅನ್ಕೊಂಡೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಸ್ಯಾರಿ, ನಾವು ಎಷ್ಟು ಜನ ಕಸ್ಟಮರ್ಸ್ಗೆ ಈ ಕಲರ್ ಕಾಂಟ್ರಾಸ್ಟ್ ನ ಸೇಲ್ ಮಾಡಿದೀವಿ, ಅಷ್ಟು ಹೈಲೈಟ್ ಆಗಿ ಕಾಣಿಸುತ್ತಲ್ಲ ಸ್ಯಾರಿ ಅಂತ ನನಗೆ ಅವತ್ತೇ ಗೊತ್ತಾಗಿದ್ದು. ಒಬ್ರು ಡ್ರೇಪ್ ಮಾಡಿ ಹೋಗ್ತಾ ಇದ್ರು, ಏನ್ ಸಖತ್ತಾಗಿ ಕಾಣ್ತಿತ್ತು ಗೊತ್ತಾ? ಇದು ಮಾತ್ರ ಅಲ್ಟಿಮೇಟ್, ನಂಗಂತೂ ತುಂಬಾ ಇಷ್ಟ ಆಯ್ತು. <laughs> ಸೊ ಇಲ್ಲಿವರೆಗೂ ನೋಡಿದ್ರಲ್ಲ, ಇದೆಲ್ಲಾನು ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್. ಸ್ಯಾರಿ ಯಾವ್ದೇ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಗೊತ್ತಲ್ಲ, ಸ್ಕ್ರೀನ್ ಶಾಟ್ ತಗೊಳ್ಳಿ, ವಾಟ್ಸ್ಆಪ್ ಮಾಡಿ, ನಿಮ್ಮ ಮನೆಗೆ ಸ್ಯಾರಿ ತರಿಸ್ಕೊಳ್ಳಿ. ನಮಸ್ಕಾರ.